ನಮಸ್ಕಾರ ವೀಕ್ಷಕರೇ, JBM TV ಸ್ವಾಗತ. ನಾನು ವೀರೇಶ್ ಬಳಗೇರ್. ಇಂದು ನಮ್ಮ JBM ಸ್ಟುಡಿಯೋಗೆ ಕಕಮರಿಯ ಶ್ರೀ ಗುರುದೇವ ಆಶ್ರಮದ ಪರಮ ಪೂಜ್ಯರಾದ ಶ್ರೀ ಆತ್ಮಾನಂದ ಮಹಾಸ್ವಾಮಿಗಳು ಆಗಮಿಸಿ ನಮ್ಮ ಒಂದು ಸಂಸ್ಥೆಗೆ ಶುಭವನ್ನು ಹಾರೈಸಿದರು. ಈ ಒಂದು ಸಂದರ್ಭದಲ್ಲಿ ನಮ್ಮ JBM cable ಹಾಗೂ JBM ನ್ಯೂಸ್ನ ಮಾಲೀಕರಾದ ಜ್ಞಾನೇಶ್ ಮಲೆಪ್ಗೋಳ್ ಇವರು ಆ ಒಂದು ಮಹಾಸ್ವಾಮಿಗಳನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ VD Nagnur engineer ಅಧ್ಯಕ್ಷರು, ರಾಮದುರ್ಗ ಸಹಕಾರ ಪತ್ತಿನ ಸೌಹಾರ್ದ ಸಹಕಾರ ಪತ್ತಿನ ಸಂಘ ಇವರು ಒಂದು ಉಪಸ್ಥಿತರಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಬನ್ನಿ ನೋಡೋಣ.
ಪರಮ ಪೂಜ್ಯ ಗುರುದೇವರಲ್ಲಿ ಶತಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, JGM TV ಚಾನಲ್ನ ನಡೆದು ಬಂದ ದಾರಿ ಮತ್ತು ಅವರು ಮಾಡುವಂಥ ಪ್ರಗತಿಕರ ಕಾರ್ಯವನ್ನು ನಮ್ಮ ಬಸವರಾಜ ಅಧ್ಯಕ್ಷರು ಭಾಳ ರಾಮದುರ್ಗ ಇಡೀ ಚಾನೆಲ್ 14 ಚಾನೆಲ್ಗಳನ್ನು ಯಥಾವತ್ತವಾಗಿ ಮತ್ತು ವಿಸ್ತಾರವಾಗಿ ಉತ್ತರ ಉತ್ತರ ಬೆಳೆಯುವಂತೆ ಮಾಡ್ತಾಯಿದ್ದಾರೆ. ಪರಮ ಪೂಜ್ಯ ಶಿವಾನಂದ ಅಪ್ಪಗಳದು, ಸಿದ್ಧಾರೂಢ ಅಪ್ಪಗಳದು ಮತ್ತು ಸಿದ್ದೇಶ್ವರ ಅಪ್ಪಗಳ ಆಶೀರ್ವಾದ ಸದಾ ಅವರ ಮ್ಯಾಗಿರಲಿ. ಮತ್ತು ಇನ್ನೊಂದು ಚಾನಲ್ ಅಂತ ಹೇಳಿದರೆ ಇಡೀ ದೇಶದಾದ್ಯಂತನ ಅವರು ಅದಕ್ಕನ್ನು ಎಲ್ಲಿ ಬೇಕಾದಲ್ಲಿ ಕೊಡ್ಬೋದು. ಸ್ವಲ್ಪ ದಿವಸದಾಗ ಇಷ್ಟು ಉತ್ತರ ಉತ್ತರ ಬೆಳೀತಾರಂದ್ರೆ ಅವರಿಗೆ ಅಧ್ಯಾತ್ಮದ ಮತ್ತು ಸಾಂಸ್ಕೃತಿಕವಾಗಿ ಮತ್ತು ಜನರಲ್ ನಾಲೆಜ್ ಎಷ್ಟು ಅನ್ನೋದು ಆ ಚಾನಲ್ ಮ್ಯಾಗೇನ ಅವರು ಗುರುತಿಸಬೇಕು. ಯಾಕಂದ್ರೆ ಇಷ್ಟು ಸಣ್ಣ ವಯಸ್ಸದಾಗ ಇಷ್ಟು ಪ್ರಗತಿಪರಾಗಿ ಬೆಳೀತಾರಂದ್ರೆ ಆ ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳ ಆಶೀರ್ವಾದ ಸದಾ ಅವ್ರ ಮ್ಯಾಗ ಇರಲಿ ಅಂತ ಹೇಳಿ ಮತ್ತು ಈ ಚಾನಲ್ ಹಂಗೆ ಉತ್ತರ ಉತ್ತರ ಬೆಳೀಲಿ ಅಂತ ಹೇಳಿ ನನ್ನ ಮಾತನ್ನು ಗುರುಪಾದ ಕಲ್ಪಿಸಿ ತಮ್ಮೆಲ್ಲರಲ್ಲಿ ಪ್ರಣಾಮಗಳು.